ಕ್ಯಾಬಿನೆಟ್ ಮೀಟಿಂಗ್ ಮಾಡಿದೀವಿ ಮೈಸೂರು ಡಿವಿಜನ್ ಅಲ್ಲಿ ಕ್ಯಾಬಿನೆಟ್ ಮಾಡ್ತೀವಿ ಇವತ್ತು ಬೆಂಗಳೂರು ಡಿವಿಜನ್ ಅಲ್ಲಿ ಕ್ಯಾಬಿನೆಟ್ ಸ್ವಲ್ಪ ದಿನ ಆದ್ಮೇಲೆ ಬೆಳಗಾವಿ ಡಿವಿಜನ್ ಅಲ್ಲಿ ಕೂಡ ಕ್ಯಾಬಿನೆಟ್ ಮೀಟಿಂಗ್ ಮಾಡ್ತೀವಿ ಅದು ವಿಜಾಪುರ ಮಾಡಬೇಕು ಅಂತ ಹೇಳಿ ಈಗಾಗಲೇ ಅಲ್ಲಿ ಮಾಡ್ತೀವಿ ಬೆಟ್ಟದಲ್ಲಿ ಇವತ್ತು ಬೆಂಗಳೂರು ಡಿವಿಜನ್ನು ಕ್ಯಾಬಿನೆಟ್ ಮೀಟಿಂಗು ಬರೀ ಚಿಕ್ಕಬಳ್ಳಾಪುರ ಕೋಲಾರ ಬೆಂಗಳೂರು ರೂರಲ್ ಅಲ್ಲ ಬೆಂಗಳೂರು ಡಿವಿಜನ್ ರೆವಿನ್ಯೂ ಈ ಭಾಗದ ಜನದ ಏನಾದರೂ ನಿರೀಕ್ಷೆಗಳು ಸರ್ ನಾವು ಏನು ಹೇಳಿದ್ದೀವಿ ಅಲ್ಲ ಬಜೆಟ್ನಲ್ಲಿ ಏನ್ ಮಾಡ್ತೀವಿ ಸಣ್ಣ ಪುಟ್ಟ ಬೇಡಿಕೆ ಕೆಲಸಗಳಿದ್ರೆ ಈ ಜಿಲ್ಲೆಗಳಲ್ಲಿ ಮಾಡ್ಕೊಡ್ತೀವಿ ಸರ್ ತಾವು ಡಿ ಸಿ ಶಕ್ತಿ ಪ್ರದರ್ಶನ ಒಗ್ಗಟ್ಟಿನ ಪ್ರದರ್ಶನ ಮಾಡಿದ್ರೆ ಆದ್ರೂ ಕೂಡ ಬಿಜೆಪಿ ಅವರು ನಮ್ತಾ ಇಲ್ಲ ಸೆಪ್ಟೆಂಬರ್ ಅಲ್ಲಿ ಚೇಂಜ್ ಮಾಡೇ ಮಾಡ್ತೀರಿ ಅಂತ ಪದೇ ಪದೇ ಹೇಳ್ತಾರೆ ಬಿಜೆಪಿ ಅವರು ಯಾರು ನಂಬರು ನೀನೇ ನಂಬರ್ ಬಿಜೆಪಿ ಅವರು ನಂಬದೇ ಇಲ್ಲ ಅವರು ಯಾವಾಗ ಸುಳ್ಳು ಮಾತ್ರ ನಂಬ್ಕೊಳ್ಳೋರು ಸತ್ಯ ಯಾವತ್ತು ನಂಬಲ್ಲ ನೀನು ನಂಬಲ್ಲ ಅದರಿಂದ ಅವರು ಏನ್ ಹೇಳ್ತಾರೆ ಅನ್ನೋದು ಅವರು ಸುಳ್ಳು ಹೇಳೋದ್ರಲ್ಲಿ ನಿಶೀವರು ಬರೀ ಸುಳ್ಳೆ ಹೇಳೋದು ಅವರು ಸತ್ಯ ಹೇಳೋ ಗೊತ್ತೇ ಇಲ್ಲ ಅವ್ರಿಗೆ ಅದರಿಂದ ಅವ್ರು ನಂಬ್ತಾರ ಬಿಡ್ತಾರ ನಮ್ಗ್ ಗೊತ್ತಿಲ್ಲ ನಾವು ಎಲ್ಲ ಒಟ್ಟಾಗಿದ್ದೀವಿ ನಮ್ಮ ಸರ್ಕಾರ ಈಗಾಗಲೇ ನಾನು ಮೈಸೂರಿನಲ್ಲಿ ಹೇಳಿದ್ದೀನಿ ಐದು ವರ್ಷ ನಾವೇ ಅಧಿಕಾರದಲ್ಲಿ ಇರ್ತೀವಿ ಕಲ್ಲು ಬಂಡೆ ತರ ಇರ್ತದೆ ನಮ್ಮ ಸರ್ಕಾರ ಗಟ್ಟಿಯಾಗಿ ಅದರಿಂದ ಅಗಲ ಕನಸು ಕಾಣ್ತಾ ಇದಾರೆ ಬಿಜೆಪಿಯವರು ಅಗಲ ಕನಸು ಕಾಣ್ತಾ ಇದ್ದಾರೆ ಅವರು ಅಧಿಕಾರದಲ್ಲಿ ಇದ್ದಾಗ ಏನು ಮಾಡಲಿಲ್ಲ ಏನಾರು ಮಾಡಿದ್ರ ಇಂತೇನ್ ಮಾಡಿದೀವಿ ಅಂತ ಹೇಳಿ ನೋಡೋಣ ನಮ್ಮ ಡಿ ಕೆ ಶಿವಕುಮಾರ್ ಹೇಳ್ತೇನೆ ಸಾಕ್ಷಿ ಗುಡ್ಡೆ ಕೊಡಿ ಬಿಟ್ಬಿಟ್ಟೋಗಿ ಅಂತ ಏನ್ ಸಾಕ್ಷಿ ಗುಡ್ಡೆ ಬಿಟ್ಟೋಗಿದ್ದಾರೆ ಅವರು ನೀರಾವರಿ ಇರಿಗೇಷನ್ ಐ ಮೀನ್ ರೂರಲ್ ಡೆವಲಪ್ಮೆಂಟು ಪಿ ಡಬ್ಲ್ಯೂ ಆಮೇಲೆ ಆಮೇಲೆ ಹೆಲ್ತ್ ಯಾವ್ದು ಬಿಟ್ಟಿದ್ದಾರೆ ಹೇಳಿ ನೋಡೋಣ ಸರ್ಕಾರ ನಾಲ್ಕು ವರ್ಷ ಇದ್ರು ಕುಮಾರಸ್ವಾಮಿ ಒಂದು ಸಮಿಶ್ರ ಸರ್ಕಾರದಲ್ಲಿ ಒಂದು ವರ್ಷ ಎರಡು ತಿಂಗಳಿತ್ತು ಏನ್ ಮಾಡಿದ್ದಾರೆ ಅವರು ಏನು ಮಾಡಿಲ್ಲ ಸುಳ್ಳು ಹೇಳ್ಕೊಂಡು ಜನರಿಗೆ ಆ ತಬ್ದಾರಿಗಳಿರ್ತಕ್ಕಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾವೆ ನೀವು ನೋಡಿದ್ರ ನಮ್ಮ ಎರಡನೇ ವರ್ಷದ ಸಾಧನ ಸಮಾವೇಶ ನೋಡಿದ್ರ ಹಾಟೇದಲ್ಲಿ ಸುಮಾರು ಎರಡು ಲಕ್ಷಕ್ಕಿಂತ ಜಾಸ್ತಿ ಜನ ಇದ್ರು ಆ ಒಟ್ಟು ಲಕ್ಷ ಮಳೆ ಬಂದ್ರು ಜಾಸ್ತಿ ಜನ ಇದ್ರು ಮಳೆ ಬಂದ್ರೆ ಸಾ ಮಳೆ ಇದ್ರೂ ಬಂದ್ ಬಂದಿದ್ರು ಕೂಡ ಇದ್ರು ಆಮೇಲೆ ಒಳಗಡೆ ಬರಕ್ ಬಹಳ ಮಾಡೋದಿಲ್ಲ

ವಿಜೇಂದ್ರ ಇಸೆ ಬಿಜೆಪಿ ಮ್ಯಾನ್ ನಾರಾಯಣಸ್ವಾಮಿ ಇಸೆ ಬಿಜೆಪಿ ಮ್ಯಾನ್ ಹೇಳಿದ್ರೆ ನೀವು ವೆರಿಫೈ ಬೇಡ ಬರೀ ಸರ್ ಜಾತಿ ಸಮೀಕ್ಷೆ ಆಯ್ತಲ್ಲ ಸರ್ ಜಾತಿ ಸಮೀಕ್ಷೆ ಸರಿಯಾಗಿ ಆಗ್ತಿಲ್ಲ ಅಧಿಕಾರಿಗಳು ಮನೆ ಅಂಟಿಸಿ ಸಮೀಕ್ಷೆ ಮಾಡಲಾಗಿದೆ ಅಂತ ಸರ್ ರುಜು ಹಾಕಿ ಹೋಗ್ತಿದ್ದಾರೆ ಒಂದ್ ವೇಳೆ ನಿಮ್ಗೆ ಆತರ ಇದ್ರೆ ಆನ್ಲೈನ್ ಮಾಡಕ್ಕೆ ಏನೋ ತೊಂದರೆ ಇದೆಯಾ ತೊಂದರೆ ಇದೆ ಅಂದ್ರೆ ಅಲ್ಲ ಅದ್ರ ಕೆಲವು ಏನು ಹೇಳಪ್ಪ ನಿಮ್ಗೆ ಏನಾದ್ರು ತೊಂದರೆ ಇದೆಯಾ ಆನ್ಲೈನ್ ಕಳಿಸ್ಕೊಡ್ಲಿಕ್ಕೆ ನಿಮ್ಗೆ ಏನ್ ತೊಂದರೆ ಹೇಳು ನಿಮಗೆ ಆನ್ಲೈನ್ ಅಲ್ಲಿ ಅಕ್ಸೆಪ್ಟ್ ಮಾಡ್ತೀವಿ ಮನೆ ಮನೆಗೆ ಹೋದ್ರೆ ಅಕ್ಸೆಪ್ಟ್ ಮಾಡ್ತೀವಿ ಮೀಟಿಂಗ್ ಗಳಲ್ಲಿ ಅಕ್ಸೆಪ್ಟ್ ಮಾಡ್ತೀವಿ ಯಾವ್ದಾದ್ರು ಈ ದಾರಿಗಳಲ್ಲಿ ಯಾವ್ದಾದ್ರು ಒಂದು ದಾರಿನಲ್ಲಿ ನೀವು ನಿಮ್ಮ ಜಾತಿ ಹೇಳ್ಕೊಬೇಕು ಅದು ಪರಿಶಿಷ್ಟ ಜಾತಿ ಮಾತ್ರ ಪರಿಶಿಷ್ಟ ಜಾತಿ ನೂರ ಒಂದು ಜಾತಿಗಳಿದೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗ ಅವ್ರು ಮಾತ್ರ ಸರ್ವೆ ಮಾಡ್ತಾರೆ ಪರಿಶಿಷ್ಟ ಜಾತಿ ಸಾರಿ ಪರಿಶಿಷ್ಟ ಪರಿಶಿಷ್ಟ ಜಾತಿಗಳು ಸರ್ವೆ ಮಾಡ್ತಾರೆ ಬಟ್ ಅಧಿಕಾರಿಗಳು ಮಾಡಿದೀವಿ ಅಂತ ರುಜು ಹಾಕ್ಬಿಟ್ಟು ಹೋಗ್ತಿದ್ದಾರೆ ಎಲ್ರಿಗೂ ಆನ್ಲೈನ್ ಅಲ್ಲಿ ಮಾಡಕ್ ಬರ್ಬೇಕಲ್ಲ ಆ ವರ್ಗದ ಜನಕ್ಕೆ ಅಂತ ಸ್ಲಮ್ ವರ್ಗಗಳಲ್ಲಿ ಇರ್ತಾರೆ ಮನೆ ಮನೆಗೆ ಬರೆದಿರ್ತಾರೆ ಅಲ್ಲಿ ಕೊಡ್ಲಿಲ್ಲ ಅಂತಂದ್ರೆ ಅಂಟಿಸ್ಕೊಂಡೆ ಹೇಳದೆ ಹೋದ್ರೆ ಜಾತಿ ಹೇಳದೆ ಅಂಟಿಸ್ಕೊಂಡು ಅದಕ್ಕೆ ನಾವೇನು ಮಾಡಿದ್ದೀವಿ ಕೆಲವರಿಗೆ